ಟೈಲರ್ ಕಾರ್ಮಿಕರು ಸ್ವಾಭಿಮಾನದ ಬದುಕು ಕಟ್ಟಿಕೊಳ್ಳಲು ಸರ್ಕಾರ ಸೌಲಭ್ಯಗಳನ್ನು ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಪಟ್ಟಣ ಪಂಚಾಯಿತಿ ಸದಸ್ಯ ಸೈಯದ್ ಅನ್ವರ್ ಹೇಳಿದ್ದಾರೆ. ಭಾನುವಾರ ಪಟ್ಟಣದ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಹೊರಮಠದ ಯಾತ್ರಿ ನಿವಾಸ ಆವರಣದಲ್ಲಿ ನಾಯಕನಹಟ್ಟಿ ಹೋಬಳಿ ಮಟ್ಟದ ಟೈಲರ್ ಕಾರ್ಮಿಕ ಸಂಘ ಉದ್ಘಾಟಿಸಿ ಸಮಾರಂಭದಲ್ಲಿ ಮಾತನಾಡಿದರು.
ಅಧ್ಯಕ್ಷರು ಉಪಾಧ್ಯಕ್ಷರು ಮಾಡಿಕೊಂಡು ಕೆಲಸ ಮಾಡ್ಕೊಳ್ರಿ. ಒಂದೇನ ಹೇಳಬೇಕಂತ ಹೇಳ್ ಹೇಳ್ತೀನಂದ್ರೆ ಯಾರೂ ಸಾಹುಕಾರರು ಇರಲ್ಲ ಇದ್ರಾಗ. ಬಡತನದಿಂದ ಬಂದಿರತಕ್ಕಂಥದ್ದು ಎಲ್ಲ ಟೈಲರ್ಗಳೇ ಇರೋದು. ಅವ್ರಿಗೆ ಸರಿಯಾಗಿ ಮನ್ಯಾಗ ಊಟಗಳಿಗೆ ಇರೋಲ್ಲ. ಅವ್ರು ಕೆಲಸ ಮಾಡಿದ್ರೆ ಮಾತ್ರ ಅಲ್ಲಿ ನಡೀತೈತಿ, ಇಲ್ಲ ಅಂದರೆ ಏನು ನಡೆಯಲ್ಲ. ಅದಕ್ಕೋಸ್ಕರ ಭಾಳ ಸವಲತ್ತುಗಳು ಇದ್ದಾವೆ. ನಿಮಗೆ ನಾನು ಹೇಳೋದು ಏನಪ್ಪ ಅಂದರೆ, ನೀವು ಆ ಸವಲತ್ತು ಪಡಿಬೇಕಂದ್ರೆ ಅಧ್ಯಕ್ಷರು, ನೀವು ಕಮಿಟಿ ಎಲ್ಲ ಮಾಡ್ಕೊಂಡ್ರೆ ಮುಂದಿನ ದಿನಗಳಿಗೆ ಅನುಕೂಲ ಆಗ್ತದೆ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ನಾವು ಕಣ್ಣಿಂದ ನೋಡಿರೋದು, ಅದಕ್ಕೋಸ್ಕರ ನಾವು ಇದೆಲ್ಲ ನಿಮಗೆ ಹೇಳ್ತಾ ಇದ್ದೀವಿ. ಈಗ ಈ ಸ್ಥಳೀಯವಾಗಿ ಇರೋರು ಎಲ್ಲರೂ ಒಂದು ನಿಮ್ಮ ಆಧಾರ್ ಕಾರ್ಡ್ ಮಾಡ್ರಿ ಮಾಡ್ರಿ ಹದಿನೆಂಟು ಎಕರೆ ಜಾಗದಾಗೆ ನಿಮಗೆ ಈಗ ಆಶಾ ಆಶಾ ಹದಿನೆಂಟು ಎಕರೆ ಫ್ರೀ ಕೊಡ್ತಾರೆ. ಒಂದು ಲಕ್ಷ ರೂಪಾಯಿ ಕಟ್ಟಿದ್ರೆ ಫ್ರೀ ಮನೆ ಕೊಡ್ತಾರೆ. ನೆಕ್ಸ್ಟ್ ಅದು ಪಟ್ಟಣ ಪಂಚಾಯತ್ಯಾಗ ನಾನು ಮಾತಾಡ್ತೀನಿ ಅವ್ರಿಗೆಲ್ಲ ಕುಂದಿರ್ಸಿ ಆಶಾ ಯೋಜನೆಗೆ. ನೀವು ದಯವಿಟ್ಟು ನೀವು ಯಾರ್ಯಾರು ಇದ್ದೀರಾ ಇಲ್ಲಿ ಸ್ಥಳೀಯವಾಗಿ ನೀವು Aadhaar card, PAN card ready ಮಾಡ್ಕೊಳ್ರಿ. ಅದೆಲ್ಲ ನಾನು ಅವ್ರಿಗೆ ಮಾತಾಡಿ ನಿಮಗೆ ಸವಲತ್ತು ಮಾಡ್ಕೊಡ್ತೀನಿ. ಯಾಕಂದ್ರೆ ಭಾರಿ ಬಡತನ ಐತೆ. ಈ ಹೇಳೋದು ನಾವು ಸುಲಭ ಆಗ್ತೈತೆ, ಮಾತಾಡೋದು ಸುಲಭ. ಎಲ್ ಐ ಸಿ ಮಾಡೋಕ್ಕೆ ವರ್ಷಕ್ಕೆ ಪೋಸ್ಟ್ ಆಫೀಸ್ನಾಗೆ ಕಟ್ಟಿದ್ರೆ ಹದಿನೈದು ವರ್ಷ ನಿಮಗೆ ಹದಿನೈದು ವರ್ಷಕ್ಕೆ ಹದಿನೈದು ಲಕ್ಷ ರೂಪಾಯಿ ದುಡ್ಡು ಬರ್ತಾವೆ. ಒಂದು ವರ್ಷಕ್ಕೆ ನಾನ್ನೂರೈವತ್ತು ರೂಪಾಯಿನೂ ಅದು ಸ್ಕೀಮ್ ಐತೆ. ಅವ್ರಿಗೂ ಕರೆಸ್ರಿ ಅಂತ ಹೇಳಿದ್ವಿ ನಾವು. ಅವ್ರು ಬಂದಿದ್ರೆ ಚೆನ್ನಾಗಿತ್ತು ಮಾತಾಡಕ್ಕೆ, ಅದ್ರ ಬಗ್ಗೆ ಹೇಳ್ತಾರೆ ಅವರು. ಈಗ ನಾನ್ನೂರ ಐವತ್ತು ರೂಪಾಯಿ ದೊಡ್ಡ ದುಡ್ಡಲ್ಲ, ವರ್ಷಕ್ಕೆ ನಾನ್ನೂರ ಐವತ್ತು ರೂಪಾಯಿ ದೊಡ್ಡ ದುಡ್ಡಲ್ಲ. ಅದು ಕಟ್ಟಿದ್ರೆ ಅದೇ ಡೆತ್ ಆದರೆ ಒಂದು ಆದರೆ ನಿಮ್ಗೆ ಹದಿನೈದು ಲಕ್ಷ ರೂಪಾಯಿ ಅಮೌಂಟ್ ಬರ್ತದೆ. ಇದಕ್ಕೋಸ್ಕರ ಎಲ್ಲರೂ ಒಗ್ಗಟ್ಟಾಗಿ ಈಗ ಬೇಡ, ಇವತ್ತು ಎಲ್ಲ ಒಳ್ಳೆ ತಂದಾಗ ಹೋದ್ರೆ ಎಲ್ಲ ಅನುಕೂಲತೆ ಆಗ್ತದೆ. ನಾನೆಲ್ಲ ಮಾತಾಡ್ತೀನಿ. ಅದಕ್ಕೋಸ್ಕರ ಇಷ್ಟು ಹೇಳಿ ನಮ್ಮ ಪತ್ರ. ಜೈ ಹಿಂದ್, ಜೈ.
ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಟೈಲರ್ಗಳ ಜೀವನ ಅತ್ಯಂತ ಕಷ್ಟಕರವಾದ ಜೀವನ. ಅಣ್ಣಾರು ಹೇಳ್ದಂಗೆ.
ಸಂತೋಷ. ಯಾಕಂದರೆ ಗುರುಗಳ ಸನ್ನಿಧಿಯಲ್ಲೇ ಇವತ್ತು ಆಗ್ತಾ ಇದೆ. ನಮಗೆ ಏನು ಸೋಮ ಸಮಾರದ ಏನಿದೆ, ದರ್ಗಕ್ಕೆ ಎಲ್ಲರೂ ಬರ್ತಾರೆ, ಇಲ್ಲಿಗೂ ಎಲ್ಲರೂ ಬರ್ತಾರೆ. ಇವರೆಲ್ಲ ನಮಗೆ ಮಾರ್ಗದರ್ಶಕ. ನಾವು ಹೆಂಗೆ ಬಾಳ್ಬೇಕು, ಹೆಂಗೆ ಬದುಕಬೇಕು ಅಂತ ಬದುಕನ್ನ ಕಟ್ಕೊಟ್ಟಂಥ ಪುಣ್ಯಾತ್ಮರು ಇಂಥ ಸನ್ನಿಧಿಯಲ್ಲಿ ಇವತ್ತು ಆಗ್ತಾ ಇದೆ. ಹಾಗಾಗಿ ನನಗೆ ಭಾಳ ಸಂತೋಷ ಆಗ್ತದೆ. ಎಲ್ಲೆಲ್ಲೋ ಭಾಳ ಭಾಳ ಮಾಡಿದ್ವಿ. ಇಲ್ಲಿ ನಮ್ಮ ಸ್ಥಳೀಯವಾಗಿ ನಾವು ಓಡಾಡೋ ಜಾಗದಾಗ ಆಗ್ತಾ ಇರೋದು ಭಾಳ ಸಂತೋಷ.
ಸಂಗತಿಗಳೇ, ಮೊದಲನೇದಾಗಿ ನಿಮಗೆ ಅಭಿನಂದನೆಗಳು. ಯಾಕೆಂದ್ರೆ ನಾನು ಕಾರ್ಯಕ್ರಮ ಮಾಡಿದಾಗ ಸುಮಾರು ವರ್ಷದ ಹಿಂದೆನೆ ಒಂದು ಬಸ್ ಜನ ಇಲ್ಲಿಂದ ಬಂದಿದ್ರು. ಅದು ನಮ್ಮನ್ನು ಭೇಟಿ ಮಾಡೋಕ್ಕೂ ಆಗಲಿಲ್ಲ, ಮಾತಾಡ್ಸೋಕ್ಕೂ ಆಗ್ತಾ ಆ ಟೈಮ್ಗೆ ಆಗಲಿಲ್ಲ. ಯಾರು ಬಂದಿದ್ರು ಖಂಡಿತ ಅವರಿಗೆಲ್ಲ ನಾನು ಧನ್ಯ.
ಇದೇ ಸಂದರ್ಭದಲ್ಲಿ ಟೈಲರ್ ಕಾರ್ಮಿಕರ ಸಂಘದ ಅಧ್ಯಕ್ಷ ಶಫೀವುಲ್ಲಾ ಮಾತನಾಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯ ಅಬಕಾರಿ ತಿಪ್ಪೇಸ್ವಾಮಿ ಸೇರಿದಂತೆ ಹೋಬಳಿ ಮಟ್ಟದ ಟೈಲರ್ ಕಾರ್ಮಿಕರು ಉಪಸ್ಥಿತರಿದ್ದರು.
ಟೈಲರ್ಗಳಿಗೆ ಯಾಕೆ ಸಂಘಟನೆ ಬೇಕು ಅನ್ನೋದು ಕೂಡ ಮೂಲ ಪ್ರಶ್ನೆ.